Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ? ಹೌದು, ನಿಮ್ಮೆಲ್ಲರಿಗೂ ಅಂದರೂ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ಲ ನೋಡಿದ್ದೀರಲ್ವ? ತಮ್ನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಬೀರುನ ನಾವು ಯಾವ ರೀತಿ ಇಟ್ಕೋಬೇಕು, ಆ ಬೀರಿನ ಒಳಗೆ ನಾವು ಯಾವ ಒಂದು ವಸ್ತುವನ್ನು ಇಟ್ಕೊಳ್ಬೇಕು, ಅದ್ರ ಜೊತೆಗೆ ಯಾವ ಒಂದು ನಂಬರ್ನ ಬರೆದು ಇಟ್ಕೊಳ್ಳೋದ್ರಿಂದ ಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ, ಅದೃಷ್ಟ ಅನ್ನೋದು ಲಭಿಸುತ್ತೆ, ಧನ ಶೇಖರಣೆ ಆಗುತ್ತೆ, ಮತ್ತು ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾಳೆ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇವತ್ತಿನ ಒಂದು ವೀಡಿಯೋ ತುಂಬಾ ಪವರ್ಫುಲ್ ಆಗಿರೋದು, ಹಾಗಾಗಿ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಮುಖ್ಯವಾಗಿ ನಮ್ಮ ಹೆಣ್ಮಕ್ಳು ಅಂದರೆ ನಮ್ಮ ಗೃಹಿಣಿಯರು ಅತ್ಯಂತ ಗಮನದಲ್ಲಿ ಇಟ್ಕೊಳ್ಬೇಕಾದಂತಹ ಅಂಶ ಯಾವುದಂತಂದರೆ ನಮ್ಮ ಮನೆ ಬೀರುವನ್ನು ನಾವು ತುಂಬಾ ಶುಭ್ರವಾಗಿ ಇಟ್ಕೊಳ್ಳುವಂಥದ್ದು. ಬೀರುವಿನಲ್ಲಿ ಸರಿಯಾದ ಕ್ರಮದಲ್ಲಿ ನಾವು ಜೋಡಣೆ ಮಾಡಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಬೀರುವಿನಲ್ಲಿ ನಾವು ಹಣವನ್ನು ನಾವು ಸರಿಯಾದ ರೀತಿಯಲ್ಲಿ ನಾವು ಒಂದು ಸರಿಯಾದ ಒಂದು ಕ್ರಮದಲ್ಲಿ ನಾವು ಹಣವನ್ನು ಜೋಡಣೆ ಮಾಡಿ ಇಟ್ಕೊಳ್ಳೋದ್ರಿಂದ ಹಣ ಸ್ಥಿರವಾಗಿ ನಿಲ್ಲುತ್ತೆ ಮತ್ತು ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತ ಅನ್ನೋದನ್ನ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹೌದು ಫ್ರೆಂಡ್ಸ್, ಇವತ್ತು ನಾನು ತೋರಿಸುವಂತಹ ಈ ಎರಡು ವಸ್ತುಗಳು, ಅದ್ರ ಜೊತೆಗೆ ಈ ಒಂದು ನಂಬರ್ನ ನೀವು ನಿಮ್ಮ ಮನೆ ಬೀರಿನ ಒಳಗಡೆ ಈ ಒಂದು ನಂಬರ್ನ ಮತ್ತು ನಂಬರ್ನ ಬರೆದು ಈ ಒಂದು ವಸ್ತುವನ್ನ ನೀವು ಇಡೋದ್ರಿಂದ ಖಂಡಿತ ಹೇಳ್ತೀನಿ, ಸದಾಕಾಲ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆ ಬೀರಿನಲ್ಲಿ ನೆಲೆಯುತ್ತಾಳೆ. ಮತ್ತು ನಿಮಗೆ ಹಣದ ಸಮಸ್ಯೆನೇ ಬರಲ್ಲ. ಹಣದ ಸಮಸ್ಯೆ ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಮತ್ತು ಹಣ ಯಾವುದಾದ್ರೂ ಒಂದು ಮುಖಾಂತರವಾಗಿ ನಿಮ್ಮ ಮನೆಯ ಬೀರಿಗೆ ಬಂದು ಸೇರುತ್ತೆ. ಮತ್ತು ಹಣ ವೃದ್ಧಿಯಾಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ದಿನದಿಂದ ದಿನಕ್ಕೆ ಹಣ ಬಂದು ಸೇರೋದಕ್ಕೆ ಇದು ಒಂದು ಒಳ್ಳೆಯ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಆದಷ್ಟು ಫ್ರೆಂಡ್ಸ್ ನೀವು ಬುಧವಾರ ದಿನ ಮತ್ತು ಗುರುವಾರ ದಿನ ಆದಷ್ಟು ನೀವು ಬೀರುವನ್ನು ಸ್ವಚ್ಛಗೊಳಿಸ್ಕೊಳ್ಳಿ. ಅದರಲ್ಲೂ ಮತ್ತು ಮಂಗಳವಾರ ಶುಕ್ರವಾರ ಅಂತೂ ನೀವು ಬೀರನ್ನ ಅಂದರೆ ಕ್ಲೀನ್ ಮಾಡೋಕ್ಕೆ ಹೋಗಲೇಬೇಡಿ. ಆದಷ್ಟು ಗುರುವಾರ ದಿನ ನೀವು 3 ಗಂಟೆ ಮೇಲೆ, ಮಧ್ಯಾಹ್ನ 3 ಗಂಟೆ ಮೇಲೆ ಬೀರುವನ್ನು ಅಂದರೆ ಸ್ವಚ್ಛಗೊಳಿಸ್ಕೊಳ್ಳಿ. ಯಾಕೆ ಅಂತಂದರೆ 3 ಗಂಟೆ ಮೇಲೆ ನೀವು ಬೀರನ್ನು ಸ್ವಚ್ಛಗೊಳಿಸ್ಕೊಳ್ಳೋದ್ರಿಂದ ನಿಮಗೆ ಎಂದಿಗೂ ಹಣದ ಸಮಸ್ಯೆನೇ ಬರಲ್ಲ. ಮಾತೆ ಮಹಾಲಕ್ಷ್ಮಿ ಬಂದು ಶಾಶ್ವತವಾಗಿ ನೆಲೆಸ್ತಾಳೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಆದಷ್ಟು ನೀವು ಅಮಾವಾಸ್ಯೆ ಹುಣ್ಣಿಮೆಗಳಾಗಿರ್ಬೋದು, ಇಲ್ಲ ಮಂಗಳವಾರ ಶುಕ್ರವಾರ ಆಗಿರ್ಬೋದು, ಅಂಥ ದಿನಗಳಲ್ಲಿ ನೀವು ಬೀರನ್ನ ಕ್ಲೀನ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಬೀರಿನ ಒಳಗಡೆ ನೀವು ಶುಭ್ರತೆ ಇರುವಂತಹ, ಅಂದರೆ ತುಂಬ ವಾಶ್ ಮಾಡಿರುವಂತಹ ಒಂದು ಬಟ್ಟೆಗಳನ್ನ ಇಟ್ಕೊಳ್ಬೇಕಾಗುತ್ತೆ. ಮತ್ತು ಅದ್ರ ಜೊತೆಗೆ ಬೇಡದ ವಸ್ತುಗಳಾಗಿರಲಿ, ಬೇಡದ ವಸ್ತುಗಳಾಗಿದ್ದರೂ ಇರ್ಬೋದು, ಇಲ್ಲ ಬೇಡದ ಒಂದು ಭಾರವಾದಂತಹ ವಸ್ತುಗಳಾಗಿರ್ಬೋದು, ಇಲ್ಲ ಹರಿದಂತಹ ಬಟ್ಟೆಗಳಾಗಿರ್ಬೋದು, ಇಂಥದ್ದನ್ನೆಲ್ಲ ನೀವು ಆದಷ್ಟು ಬೀರಿನ ಒಳಗಡೆ ಇಟ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಅದರಿಂದ ದಾರಿದ್ರ್ಯತೆ ಅನ್ನೋದು ಹೆಚ್ಚಾಗಿ ಕಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆದಷ್ಟು ಬೀರಿನ ಒಳಗಡೆ ನಾವು ಮಾತೆ ಮಹಾಲಕ್ಷ್ಮಿನೇ ಅಲ್ಲಿ ನೆಲೆಸ್ತಾರೆ. ಹಾಗಾಗಿ ಅಂದರೆ ಮಾತೆ ಮಹಾಲಕ್ಷ್ಮಿನ ನಾವು ಹಣದ ರೂಪದಲ್ಲಿ ನೋಡ್ತೀವಿ ಅಂತ ಅಂದಾಗ ಬೀರುವಿನ ಒಳಗಡೆ ನಾವು ಆದಷ್ಟು ಹೊಸ ಬಟ್ಟೆಗಳನ್ನ ಇಡಬೇಕಾಗುತ್ತೆ, ಮತ್ತು ಒಳ್ಳೊಳ್ಳೆ ವಸ್ತುಗಳನ್ನ ಇಟ್ಕೋಬೇಕಾಗುತ್ತೆ. ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಹೊಸ ಬಟ್ಟೆಗಳಾಗಿರ್ಬೋದು, ಇಲ್ಲ ಇಂಪಾರ್ಟೆಂಟ್ ಆದಂತಹ ಒಂದು ವಸ್ತುಗಳನ್ನ ಸಹ ನಾವು ಇಟ್ಕೊಳ್ಬೋದು. ಇವನ್ನೆಲ್ಲ ಇಟ್ಕೊಂಡು ನಾವು ಆದಷ್ಟು ನಾವು ಬೀರಿನ ಒಳಗಡೆ ನಾವು ಶುಭ್ರತೆಯನ್ನು ನಾವು ಕಾಪಾಡ್ಕೋಬೇಕಾಗುತ್ತೆ. ಶುಭ್ರತೆ ಎಲ್ಲಿರುತ್ತೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ಬೀರುವಿನ ಒಳಗಡೆ ಆದಷ್ಟು ನೀವು ಲಕ್ಷ್ಮಿ ಸ್ಟಿಕ್ಕರ್ಗಳನ್ನ ಅಂಟಿಸ್ಕೊಳ್ಳಿ. ಮತ್ತು ಬೀರುವಿನ ಮೇಲಾಗಿರ್ಬೋದು, ಬೀರುವಿನ ಲಾಕರ್ನ ಒಳಗಡೆ ಆಗಿರ್ಬೋದು, ಆದಷ್ಟು ನೀವು ಅರಿಶಿನ ಕುಂಕುಮದಿಂದ ಮತ್ತು ಗಂಧದಿಂದ ನೀವು ಓಂ ಶುಭ ಲಾಭ ಅನ್ನುವಂತಹ ಅಕ್ಷರಗಳನ್ನು ಸಹ ನೀವು ಬರೆದುಕೊಂಡು ಅದ್ರ ಮೇಲೆ ನೀವು ದುಡಿದಂತಹ ಒಂದು ಹಣವನ್ನು ಸಹ ಇಟ್ಕೊಳ್ಬೇಕಾಗುತ್ತೆ. ಆ ರೀತಿ ನೀವು ಹಣನ ಇಟ್ಕೊಳ್ಳೋದ್ರಿಂದ ಆ ಹಣ ಶಾಶ್ವತವಾಗಿ ಅಲ್ಲೇ ನಿಮಗೆ ಅಂದರೆ ಖರ್ಚು ಆಗದೇ ಆ ಹಣ ಅಲ್ಲೇ ಉಳಿಯೋದಕ್ಕೆ ಒಂದು ನಿಮಗೆ ಒಂದು ಒಳ್ಳೆಯ ಅವಕಾಶ ಇದು ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಆದಷ್ಟು ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಆ ದಿನಗಳಲ್ಲಿ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರಲ್ವ, ಮಾಡಿದ ನಂತರ ನೀವು ನಿಮ್ಮ ಮನೆಯಲ್ಲಿರುವಂತಹ ಬೀರಲು ಸಹ ನೀವು ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ನೋಡಿ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕಲ್ಲುಪ್ಪನ್ನ ನೀವು ಇದೇ ರೀತಿ ಇರುವಂತಹ ಗಾಜಿನ ಬಟ್ಲಿಗೆ ಈ ರೀತಿ ಕಲ್ಲುಪ್ಪನ್ನ ಹಾಕ್ಕೊಂಡು ಇದನ್ನು ನೀವು ನಿಮ್ಮ ಮನೆಯಲ್ಲ ಲಾಕರ್ ಇರುತ್ತೆ ಅಲ್ವಾ, ಆ ಲಾಕರ್ ಒಳಗಡೆ ನೀವು ಇದನ್ನು ಇಡಬೇಕಾಗುತ್ತೆ. ಇದನ್ನ ಇಡೋದ್ರಿಂದ, ಇದನ್ನ ಇಟ್ಟು ಇದ್ರ ಮೇಲೆ ನೀವು ಗಳಿಸಿದಂತಹ, ಅಂದರೆ ನೀವು ತಿಂಗ್ಳಿಗೊಂದ್ಸಲ ಸ್ಯಾಲ್ರಿ ತೊಗೊಂಡು ಬರ್ತೀರಲ್ವ, ಆ ಹಣನ ನೀವು ಇದ್ರ ನಮ್ಮ ಅಂದರೆ ಇದನ್ನ ಲಾಕರ್ ಒಳಗಡೆ ಇಟ್ಟಿರ್ತೀರಲ್ವ, ಇದ್ರ ಮೇಲೆ ನೀವು ಆ ಹಣನ ಇಡಬೇಕಾಗುತ್ತೆ. ಇಟ್ಟು ನೀವು ನಂತರ ಅದನ್ನ ನೀವು ಎಷ್ಟು ಬೇಕಷ್ಟು ತಗೊಂಡು ಅಂದರೆ ಯೂಸ್ ಮಾಡ್ಕೊಳ್ಳೋದ್ರಿಂದನೂ ಸಹ ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ಬಂದು ನಮ್ಮ ಮನೇಲಿ ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ಇದ್ರ ಕೆಳಗಡೆ ನೀವು ಇನ್ನೂ ಒಂದು ವಸ್ತುವನ್ನು ಬರೀಬೇಕಾಗುತ್ತೆ. ಆ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ನಾನೀಗ ಸ್ಕ್ರೀನಲ್ಲಿ ನಿಮಗೆ ತೋರಿಸಿರ್ತೀನಿ. ಅಂದರೆ ಆ ನಂಬರು, ವಸ್ತು ಅಲ್ಲ, ಆ ನಂಬರ್ ಯಾವುದು, ಸಾರಿ, ಆ ನಂಬರ್ ಯಾವುದು ಅಂತ ನೀವು ಕೇಳೋದಾದರೆ 15588 ಅಂತೇಳಿ ಆ ನಂಬರ್ನ ನಾನು ಇಲ್ಲಿ ಸ್ಕ್ರೀನ್ಶಾಟಲ್ಲಿ ನಿಮಗೆ ಹಾಕಿರ್ತೀನಿ ನೋಡಿ ಈಗ.
ಫ್ರೆಂಡ್ಸ್, ನೋಡಿದ್ರಲ್ಲ ನಂಬರು. ಈ ನಂಬರ್ನ ನೀವು ನೋಡಿ, ಈ ರೀತಿ ಇರುವಂತಹ ಕಲ್ಲುಪ್ಪನ್ನ, ಈ ಕಲ್ಲುಪ್ಪು ಮತ್ತು ಲವಂಗನ ನೀವು ಇಟ್ಟು ಅದರ ಪಕ್ಕದಲ್ಲಿ ಆದರೂ ಆಗಿರ್ಬೋದು, ಇಲ್ಲ ಅದರ ಅಡಿಲಾದರೂ ಆಗಿರ್ಬೋದು, ನಾನು ಈಗ ತೋರಿಸಿದಂತಹ ಈ ಸ್ಕ್ರೀನ್ಶಾಟಲ್ಲಿ ತೋರಿಸಿದಂತಹ ಈ ನಂಬರ್ನ ನೀವು ಒಂದು ಹಾಳೆಯಲ್ಲಿ ಬರೆದು ನೀವು ಇದ್ರ ಜೊತೆ ಇಡೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೇಲಿ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಈ ನಂಬರು ಏನಕ್ಕೆ ನಾವು ಇಡ್ತಾ ಇದ್ದೀವಿ ಅಂತಂದರೆ, ಈ ನಂಬರು ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಹಣ ಬಂದು ಸೇರೋದಕ್ಕೆ, ಹಣ ಆಕರ್ಷಣೆ ಆಗೋದಕ್ಕೆ, ಹಣ ಸ್ಥಿರವಾಗಿ ನಿಲ್ಲೋದಕ್ಕೆ ಈ ನಂಬರ್ನ ನಾವು ಬರಿತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಈ ನಂಬರು ನೀವು ದುಡಿತೀರಲ್ವ, ಆ ಹಣದ ಒಂದು ಹಾದಿಯನ್ನು ತೋರಿಸ್ಕೊಡುತ್ತೆ ನಿಮಗೆ, ಹಾದಿಯ ಯಶಸ್ಸನ್ನು ನಿಮಗೆ ತೋರಿಸ್ಕೊಡುತ್ತೆ. ಹಾಗಾಗಿ ಈ ನಂಬರ್ನ ನಾವು ಬರೆದು ನಿಮ್ಮ ಲಾಕರನ್ನ ಇದ್ರ ಜೊತೆ ನಾವು ಇಟ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಈ ರೀತಿ ಮಾಡೋದ್ರಿಂದ ನಿಮಗೆ ಹಣ ಆಕರ್ಷಣೆ ಆಗುತ್ತೆ, ಹಲವಾರು ಮೂಲಗಳಿಂದ ಹಣ ಬರುತ್ತೆ, ಮತ್ತು ನಿಮ್ಮ ಮನೆಯಲ್ಲಿರುವಂಥ ಹಣದ ಸಮಸ್ಯೆ ಯಾವುದೇ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇಲ್ಲಿ ನಾವು ಲವಂಗ, ಉಪ್ಪು ಮತ್ತು ಈ ನಂಬರ್ನ ತೆಗೆದುಕೊಂಡಿದ್ದೀವಿ. ಈ ನಂಬರು ತುಂಬಾ ಪವರ್ಫುಲ್ ಆಗಿರೋದು. ಹಾಗಾಗಿ ಈಗ ನಿಮ್ಮ ನಂಬರ್ ಬಗ್ಗೆ ವಿಸ್ತರಣೆಯನ್ನು ಯಾವ ರೀತಿ ಹೇಳೋದು ಅಂತ ಹೇಳಿದ್ರೆ, ಈಗ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್, ಈ ರೀತಿ ನೀವು ಬರೆದು ಒಂದ್ಸಲ ನೋಡಿ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ನಂಬರ್ನ ನೀವು ಒಂದು ವಾರ ಆಗಿರ್ಬೋದು, ಇಲ್ಲ 15 ದಿನದಲ್ಲೇ ನಿಮಗೇನೆ ಇದ್ರದ್ದು ರಿಸಲ್ಟ್ ಗೊತ್ತಾಗುತ್ತೆ. ಅಂತಂದರೆ ಈ ನಂಬರು ಅಂದರೆ ಒಂದು ಒಂದಾಗಿರ್ಬೋದು, ಇಲ್ಲ 55 ಆಗಿರ್ಬೋದು, ಇಲ್ಲ 88 ಆಗಿರ್ಬೋದು. ಅದರ ಎಕ್ಸ್ಪ್ಲೈನ್ ಹೇಗಿದೆ ಅಂತಂದರೆ, ಒಂದು ಅಂತ ಅನ್ನುವಂಥ ಒಂದು ಅಕ್ಷರ ಅಂತ ಅಂದರೆ ಒಂದನೇ ನಂಬರು ಅದು ತುಂಬ ತುಂಬ ಶ್ರೇಷ್ಠವಾದಂತಹ ನಂಬರ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಒಂದನೇ ನಂಬರು ತುಂಬಾ ಎತ್ತರದಲ್ಲಿರುವಂತಹ ನಂಬರು, ಮತ್ತು ಮೊದಲನೇ ಸ್ಥಾನನೇ ಆ ಒಂದು ನಂಬರಿಗಿದೆ ಅಂತಲೂ ಹೇಳ್ಬೋದು. ಇನ್ನು 5 ಅಂತಂದರೆ ಐದನೇ ನಂಬರ್ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂತಹ ಒಂದು ನಂಬರ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಅದು ಬಹಳ ಯಶಸ್ಸನ್ನು ತಂದುಕೊಡುವಂತಹ ನಂಬರು ಅಂತಲೂ ಸಹ ನಾವು ಹೇಳ್ಬೋದು. ಇನ್ನು 8ನೇ ನಂಬರ್ ಅಂತಂದರೆ ಲಕ್ಕನ್ನು ತಂದುಕೊಡುವಂತಹ ಒಂದು ನಂಬರ್ ಅಂತಲೂ ಹೇಳ್ಬೋದು. ಈ ಇಷ್ಟನ್ನು ಅಂದರೆ 1 ಅಂದರೆ 1 55 88 ಈ ನಂಬರ್ನ ನೀವು ಒಂದು ಸಲ ನಿಮ್ಮ ಮನೇಲಿರುವಂತಹ ಬೀರುವಿನಲ್ಲಿ ಆ ಒಂದು ಕಲ್ಲುಪ್ಪಿನ ಜೊತೆ ನೀವು ಒಂದು ಪೇಪರು ಅಂದರೆ ಒಂದು ಹಾಳೆಯಲ್ಲಿ ಬರೆದು ಇಟ್ಟು ನೋಡಿ ಫ್ರೆಂಡ್ಸ್, ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿ ಹಣ ಶೇಖರಣೆ ಆಗುತ್ತದೆ, ಹಣ ಆಕರ್ಷಣೆ ಆಗುತ್ತದೆ, ಮತ್ತು ಹಲವಾರು ಮೂಲಗಳಿಂದ ಹಣ ಬಂದು ಸೇರುತ್ತೆ. ಯಾವ ರೀತಿ ನಿಮಗೆ ಹಣ ಆಕರ್ಷಣೆ ಆಗುತ್ತೆ, ಯಾವ ರೀತಿ ಅಂದರೆ ಯಾವ ರೀತಿ ಯಾವ ಮೂಲೆಗಳಿಂದ ಹಣ ಬಂದು ನಿಮ್ಗೆ ಸೇರುತ್ತೆ ಅಂತ ನಿಮಗೇ ಗೊತ್ತಾಗಲ್ಲ, ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಿಗೆ ಹಣ ಬಂದು ನಿಮಗೆ ಸೇರುತ್ತೆ. ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿ ಹಣ ವೃದ್ಧಿಯಾಗುತ್ತೆ, ಮತ್ತು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಒಲಿದು ಬರ್ತಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ದಿನದಿಂದ ದಿನಕ್ಕೆ ಹಣ ಹೆಚ್ಚಾಗುತ್ತಾ ಹೋಗುತ್ತೆ. ಮತ್ತು ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ಸಹ ನಿಮಗೆ ಹಣದ ವೃದ್ಧಿನೇ ಹೆಚ್ಚಾಗಿ ಕಾಣುತ್ತೆ ಅಂತಲೂ ಸಹ ನಾವು ಹೇಳ್ಬೋದು.
ಫ್ರೆಂಡ್ಸ್, ಇದನ್ನ ನೀವು ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ ಹಣ ಆಕರ್ಷಣೆಯಾಗಿ ದಿನದಿಂದ ದಿನಕ್ಕೆ ಹಣ ವೃದ್ಧಿಸುತ್ತೆ, ದಿನದಿಂದ ದಿನಕ್ಕೆ ಹಣ ಹೆಚ್ಚಾಗುತ್ತಾ ಹೋಗುತ್ತೆ, ಹಲವಾರು ಮೂಲಗಳಿಂದ ಹಣ ಬರುತ್ತೆ. ಮತ್ತು ಈ ಒಂದು ನಂಬರು ಅಂತಂದರೆ ಈ ಒಂದು ನಂಬರು ದೇವರಿಗೆ ತುಂಬಾ ಪ್ರಿಯವಾದಂತಹ ಮತ್ತು ಒಂದು ಶ್ರೇಷ್ಠವಾದಂತಹ ಒಂದು ನಂಬರ್ ಆಗಿರೋದ್ರಿಂದ ನಿಮ್ಮ ಮನೆಯ ಬೀರಿನಲ್ಲಿ ಇದನ್ನು ಬರೆಯೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನನ್ನ ಮಾತು ಸುಳ್ಳೇನಾದರೆ ನೀವು ಖಂಡಿತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕೆ ಅಂತಂದರೆ ಇದನ್ನ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಹಾಗಾಗಿ ಇದು ನಮಗೆ ಗೊತ್ತಾಗಿರೋದು. ಹೌದು ಫ್ರೆಂಡ್ಸ್, ನನ್ನ ಫ್ರೆಂಡ್ ಒಬ್ಬರು ಇದನ್ನ ಮಾಡಿದೇ ಅವ್ರಿಗೆ ಇವತ್ತೊಂದು ದಿನ ಯಾವುದೇ ಒಂದು ರೀತಿಯಾದಂಥ ಹಣ ಸಮಸ್ಯೆನೂ ಇಲ್ಲದೇ ಅವರು ಒಂದು ನೆಮ್ಮದಿವಾದಂತಹ ಸುಖಕರವಾದಂತಹ ಜೀವನನ ಮಾಡ್ತಾಯಿದ್ದಾರೆ. ಇದು ನಡೆದಂತಹ ಸತ್ಯ ಘಟನೆ. ಅದರಲ್ಲೂ ಇದು ಮಾರ್ವಾಡಿಗಳು ಸಹ ಇದನ್ನ ಮಾಡ್ತಾರಂತೆ ಫ್ರೆಂಡ್ಸ್. ಮಾರ್ವಾಡಿಗಳು ಸಹ ಅವ್ರಿಗೆ ಏನಾದ್ರು ಹಣದ ಸಮಸ್ಯೆ ಬಂತು ಅಂದ್ರೇ ಸಾಕು, ಅವ್ರಿಗೆ ಯಾವುದಾದ್ರೂ ಬಿಸ್ನೆಸ್ಸಲ್ಲಿ ಅವ್ರಿಗೆ ಏನಾದ್ರು ಅಡೆತಡೆಗಳಾಯಿತು, ಇಲ್ಲ ಏನಾದ್ರು ಪ್ರಾಬ್ಲಮ್ ಆಯಿತು ಅಂತ ಅಂದ್ರೂ ಸಹ ಅವರು ಈ ಒಂದು ನಂಬರ್ನ ಬರೆದು ಅವರು ಅಲ್ಲಿ ಇಟ್ಟು, ಅಂದರೆ ಬೀರಿನಲ್ಲಿ ಇಟ್ಟು ಪೂಜೆ ಪುರಸ್ಕಾರಗಳು, ಸಾಂಬ್ರಾಣಿ ಎಲ್ಲವನ್ನು ಕೊಟ್ಟು ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರಂತೆ. ಈಗ ಅದನ್ನು ಮಾಡೋದ್ರಿಂದನೇ, ಅದು ಆ ನಂಬರಿಂದನೇ ಅವ್ರಿಗೆ ಹಣದ ಆಕರ್ಷಣೆ ಆಗುತ್ತೆ, ಹಣದ ಅರಿವು ಹೆಚ್ಚಾಗುತ್ತೆ, ದಿನದಿಂದ ದಿನಕ್ಕೆ ಹಣ ವೃದ್ಧಿಯಾಗುತ್ತೆ, ಹಲವಾರು ಮೂಲಗಳಿಂದ ಹಣ ಬಂದು ಸೇರುತ್ತೆ. ಹಣದ ಯಾವುದೇ ಒಂದು ಸಮಸ್ಯೆನೂ ಇಲ್ಲದೇ ಅವರು ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಜೀವನ ಮಾಡೋದಕ್ಕೆ ಈ ನಂಬರೇ ತುಂಬ ಮುಖ್ಯವಾದಂತಹ ಒಂದು ಅಂಶ ಅಂತಲೇ ಸಹ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ದೇವರಿಗೆ ತುಂಬಾ ಶ್ರೇಷ್ಠವಾದಂತಹ ಒಂದು ತುಂಬಾ ಪ್ರೀತಿಕಾರಕವಾದಂತಹ ಒಂದು ನಂಬರ್ ಇದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ಮಾರ್ವಾಡಿಗಳು ಸಹ ಇದನ್ನ ಮಾಡಿಕೊಂಡು ಅವ್ರು ಇರುವಂಥ ಹಣ ಸಮಸ್ಯೆ ಬಗೆಹರಿಸ್ಕೋತಾರೆ ಅಂತ ಅಂದಾಗ ನಾವುಗಳು ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ನೋಡೇ ಬಿಡೋಣ, ಚಾಲೆಂಜ್ ಮಾಡಿ ನೋಡೋಣ ಅಲ್ವಾ? ನೋಡೋಣ ಫ್ರೆಂಡ್ಸ್, ನೀವು ಸಹ ಇದನ್ನ ಮಾಡಿ ನೋಡಿ ಒಂದ್ಸಲ, ನಾನು ಮಾಡಿ ನೋಡ್ತೀನಿ. ಅದರಲ್ಲೂ ಮಾರ್ವಾಡಿ ಫ್ರೆಂಡೇ ಒಬ್ಬಳು ನನಗೆ ಇದನ್ನ ಹೇಳ್ಕೊಟ್ಟಿರೋದು, ಹಾಗಾಗಿ ಅವ್ರು ಹೇಳ್ಕೊಟ್ರು ಅಂತ ಹೇಳಿ ನಾನು ಈ ಒಂದು ವೀಡಿಯೋನ ನಿಮಗೆ ಮಾಡಾಕ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಮತ್ತು ನಿಮ್ಮೆಲ್ಲರಿಗೂ ಇದು ಒಂದು ಒಳ್ಳೆಯ ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಜೀವನದಲ್ಲಿಯೂ ಪ್ರತಿಯೊಬ್ಬರು ಇದರಲ್ಲೂ ಸಹ ಕಾಡುವಂಥ ಸಮಸ್ಯೆ ಯಾವ್ದು ಹೇಳಿ? ಮೇನಾಗಿ ಕಾಡುವಂಥ ಸಮಸ್ಯೆ ಅದು ಆರ್ಥಿಕ ಸಮಸ್ಯೆ ಮಾತ್ರ. ಆರ್ಥಿಕ ಸಮಸ್ಯೆ ಒಂದು ಬಗೆಹರಿತು ಅಂತಂದರೆ ಯಾವ ಸಮಸ್ಯೆನೇ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಅಂತ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನಾವು ನಿಮಗೋಸ್ಕರ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ತರ್ತೀವಿ ಅಂತ ಅಂದಾಗ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೀವು ನಮಗೆ ಎಂಕರೇಜ್ ಕೊಟ್ಟಾಗುತ್ತಲ್ವ? ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಎಂಕರೇಜ್ ಕೊಟ್ಟು ನಿಮ್ಮ ಪ್ರೀತಿ ವಿಶ್ವಾಸ ಕೊನೇ ತನಕ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends. Friends, ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ನಿಮಗೆ ಯಾವುದೇ ಒಂದು ಡೌಟ್ಸ್ಗಳಿದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. Okay friends, bye, take care.